Hello friends, welcome to my channel. ಯಾರು ಫಸ್ಟ್ ನನ್ನ ಚಾನಲ್ನ ನೋಡ್ತಿದ್ದೀರೋ, ಕೆಳಗಡೆ ಕಾಣೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿಕೊಂಡು ನೋಡಿ. ಇವತ್ತೇನಪ್ಪ ಅಂದರೆ ಒಂದು ನಿಮಿಷದ ವೀಡಿಯೋ, ಏನೂ ಇಲ್ಲ. ನಮ್ಮ ತಾತ ಬಂದುಬಿಟ್ಟು ಪೊರಕೆ ಕೈಯಿಂದ ಅವರೇ ರೆಡಿ ಮಾಡ್ತಿದ್ರು. ಸೊ ಅದೊಂದು ವೀಡಿಯೋ ಮಾಡೋಣ ಅಂದ್ಕೊಂಡು ನಾನು ವೀಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಇದು ತೆಂಗಿನ ಗರಿ ಬಿದ್ದಿತ್ತು, ಅದನ್ನು ತೊಗೊಂಬಂದು ಈ ಥರ ನೀಟಾಗಿ ಬಿಡಿಸಿ ಸಪ್ರೇಟ್ ಮಾಡಿ ಅದನ್ನು ಹಾಗೆ ಕಡ್ಡಿಗಳನ್ನ ಇಟ್ಟಿದ್ದಾರೆ. ಅದೆಲ್ಲ ಆದಮೇಲೆ ನೋಡಿ, ನೀಟಾಗೆಲ್ಲ ಅದನ್ನು ಒಂಚೂರು ಏನು ಇದು ಮಾಡದಿರೋ ಥರ, ಕೈಗೆ ಚುಚ್ದಿರೋ ಥರ ಎಲ್ಲ ನೀಟಾಗಿ ಬಿಡಿಸಿ ಸಪ್ರೇಟ್ ಮಾಡಿಕೊಂಡು ಎಲ್ಲನ ಸಪ್ರೇಟ್ ಮಾಡಿ ಇಲ್ಲಿ ಗಂಟಾಕಿಟ್ಟಿದ್ದಾರೆ. ಸ್ವಲ್ಪ ಫುಲ್ ಆದಮೇಲೆ ಯಾವ ಥರ ಇರುತ್ತೆ ವೀಡಿಯೋನ ತೋರಿಸ್ತೀನಿ, ನೋಡ್ತಾನೆ ಇರಿ. ಇದು ಲಾಸ್ಟಲ್ಲಿರುವಂಥ ಎಡ್ಜ್ನ ಕಟ್ ಮಾಡ್ಕೊಳ್ತಾರೆ. ಅದೆಂತಕ್ಕಪ್ಪ ಅಂದರೆ ಕೈಗೆ ಇಟ್ಕೊಳ್ಳೋಕ್ಕೆ ತೊಂದರೆ ಆಗುತ್ತೆ ಅಂತ. ಸೊ ಇದೆಲ್ಲ ಆಯಿತು. ಇವಾಗ ನೋಡಿ ಯಾವ ಥರ ರೆಡಿಯಾಗಿದೆ ಅಂತ. ಎಲ್ಲ ಆದಮೇಲೆ ಈ ಥರ ಒಂದು ಅಂದರೆ ದಾರ ತೊಗೊಂಡು ನೀಟಾಗಿ ಟೈ ಮಾಡಿದ್ದಾರೆ. ಟೈ ಮಾಡಿ ಅದು not ಬಂದುಬಿಟ್ಟು ಗಟ್ಟಿಯಾಗಿ ಹಾಕಬೇಕು, ಗಂಟನ್ನ ತುಂಬ ಗಟ್ಟಿಯಾಗಿ ಹಾಕಬೇಕು. ಆವಾಗ ಅದು ಇಟ್ಕೊಂಡ್ರು ಎಲ್ಲೂ ಯಾವ ಒಂದು ಕಡ್ಡಿನೂ ಕೂಡ ಕೆಳಗೆ ಬೀಳಲ್ಲ. ಸೊ ನೋಡಿ ಫ್ರೆಂಡ್ಸ್, ಯಾವ ಥರ ನೀಟಾಗಿ ಕಸ ಗುಡಿಸ್ಬೋದು ಅಂತ. ಇದು ಬಂದುಬಿಟ್ಟು ನಮ್ಮ ತಾತ ಮಾಡಿರೋವಂಥದ್ದು. ಯಾರ್ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ, ಕೆಳಗಡೆ ಕಾಣೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿಕೊಂಡು ನೋಡಿ. ಹಾಗೂ ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಷನ್ಸ್ಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ ಫ್ರೆಂಡ್ಸ್.